ನಿಮ್ಮ ಮುಂದೆ ಇರುವಂತಹ ಆ ಪ್ರತಿಭೆಯನ್ನ ನೀವೆಲ್ಲ ನೋಡಿದ್ರಿ. ಪ್ರಾರಂಭೋತ್ಸವದಲ್ಲಿ ಅವಳನ್ನ ನಾವು ಸನ್ಮಾನಿಸಿದ್ವಿ. ಹಾಗಾದ್ರೆ ಅವಳಿಗೆ ಈ ಪ್ರತಿಭೆಗೆ ಅವಳ ಪ್ರಯತ್ನ ಎಷ್ಟಿತ್ತು ಅನ್ನೋದು ನಮ್ಗೆ ಗೊತ್ತಾಗ್ಬೇಕು. ಅವಳು ನನ್ಗೆ ಒಂದ್ಸರಿ ಸಿಕ್ಕಾಗ ಹೇಳಿದ್ಲು, ಮಿಸ್ ಒಂದ್ ವರ್ಷ ಆಯ್ತು ಆಟ ಆಡಿ ಅಂತ. ಹಾಗೆ ಓದ್ಬೇಕು ಅಂದ್ರೆ ಇಲ್ಲಿ ಬರ್ತೀರಿ ಅಂತ ಅರ್ಥ ಆಯ್ತಾ? ಸೊ ಈಗಿಂದಾನೇ ಪ್ರಯತ್ನ ಪಡಿ. ಇಷ್ಟು ಇಷ್ಟು ದಿನದವರೆಗೆ ನೀವು ಎಷ್ಟು ಓದ್ತಿದ್ರಿ ಅದರಲ್ಲಿ ಇಂದಿನಿಂದ ನಾನು ಅರ್ಧ ಗಂಟೆ ಹೆಚ್ಚು ಓದ್ತೇನೆ ಇವತ್ತಿನಿಂದ ಅಂತ, ನಾಳೆಯಿಂದ ಅದನ್ನ ಇನ್ನೂ ಹೆಚ್ಚು ಮಾಡ್ತೇನೆ ಅನ್ನೋ ಭಾವನೆ ನಿಮ್ಮಲ್ಲಿ ಬರ್ಬೇಕು. ಅಂದಾಗ ನೀವು ನಿಮ್ಮ ಗೋಲನ್ನ ರೀಚ್ ಮಾಡ್ತೀರಿ. ಅದಕ್ಕೋಸ್ಕರ ಹೇಳೋದು ಕಿತಾಬೋಸೆ ಮನ್ ಲಗಾಯಿಯೇ ಅಂತ. ಕಿತಾಬೋಸೆ ಮನ್ ಲಗಾಯಿಯೇ ಅಂದ್ರೆ ಅರ್ಥ ಏನು? ಇಲ್ಲಿ ಹಿಂದಿ, ಇಂಗ್ಲಿಷ್, ಕನ್ನಡ ಬೇರೆ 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 ಮಾತಾಡುವಂತ ಮಕ್ಕಳಿದ್ದೀರಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೀವು ಅದನ್ನ ಇಷ್ಟಪಡ್ಬೇಕು, ನಿಮ್ಮ ಪುಸ್ತಕಗಳನ್ನ ಇಷ್ಟಪಡ್ಬೇಕು. ಫ್ರೀ ಆಗಿ ಸಿಗುತ್ತೆ ಅನ್ನೋ ಬೇಜವಾಬ್ದಾರಿ ಬೇಡ. ಆ ಆದ್ರೆ ಆ ಮಕ್ಕಳು, ನಾನು ಎಷ್ಟೋ ಮಕ್ಕಳನ್ನ ನೋಡಿದ್ದೀನಿ, ಮಕ್ಕಳನ್ನ ನೀಟಾಗಿ ಇಟ್ಕೊಳ್ಳಲ್ಲ ಪುಸ್ತಕಗಳನ್ನ. ಅದನ್ನ ಫಸ್ಟ್ ತ್ಯಜಿಸ್ಬಿಡಿ ಇವತ್ತಿನಿಂದಾನೆ. ನೀವೇನ್ ಮಾಡ್ಬೇಕು, ನಿಮ್ಮ ಪುಸ್ತಕಗಳನ್ನ ಇಷ್ಟಪಡ್ಬೇಕು, ಅದನ್ನ ಮುದ್ದು ಮಾಡ್ಬೇಕು. ಅದ್ರ ಅರ್ಥ ಏನು? ಅಚ್ಚುಕಟ್ಟಾಗಿ ಓದ್ಬೇಕು. ಫಸ್ಟ್ ಪೇಜ್ ಇಂದ ಹಿಡಿದು ಲಾಸ್ಟ್ ಪೇಜ್ ವರೆಗೂ ಏನೆಲ್ಲ ವೆರೈಟಿ ಆಫ್ ಆಕ್ಟಿವಿಟೀಸ್ ಇದೆ ಅದರಲ್ಲಿ, ಅದನ್ನ ನೀವು ಓದ್ಕೊಂಡು ಹೋಗ್ಬೇಕು. ಆಗ ನಿಮ್ಮಲ್ಲಿ ಆ ಟ್ಯಾಲೆಂಟ್ ಬೆಳೆಯುತ್ತೆ, ಆ ಕ್ರಿಯಾಶೀಲತೆ ಬೆಳೆಯುತ್ತೆ. ಅದು ಮಕ್ಕಳಿಗೆ ತುಂಬಾ ಮುಖ್ಯ. ಈ ರೀತಿಯಾದಂತಹ ಸೂಕ್ಷ್ಮತೆಯನ್ನು ತಿಳಿಸಿಕೊಟ್ಟಂತ ಸರ್ ಅವರಿಗೆ ಧನ್ಯವಾದಗಳು. ವಿದ್ಯೆ ಕಲಿಯುವಂತ ಮಕ್ಕಳು ಕೂಡ ಜಾಸ್ತಿ ಆಗ್ತಾರೆ ಸರ್ ಖಂಡಿತವಾಗಿ. ಈ ವರ್ಷ ನಿಮ್ಮ ಮುಂದೆ ಒಬ್ಬಳೇ ಇದ್ದಾಳೆ, ಬರುವ ವರ್ಷಕ್ಕೆ ತುಂಬಾ ಮಕ್ಕಳು ಸರ್ ಎದುರುಗಡೆ ನಿಲ್ಲಿ, ಸರ್ ಪ್ರೋತ್ಸಾಹ ನಿಮ್ಗೆಲ್ರಿಗೂ ಸಿಗ್ಲಿ ಅನ್ನೋ ಆಶಯ ನಂದು.
ಓ ಬೆಳ್ಳಿಲ್ಲ.
ಸರ್, ಇವತ್ತು ಸರ್ಕಾರಿ ಶಾಲೆಗಳು ರಾಜ್ಯಾದ್ಯಂತ ಆರಂಭ ಆಗಿದೆ ಶೈಕ್ಷಣಿಕ ವರ್ಷ. ಇವತ್ತು ನೀವು ಮಕ್ಕಳಿಗೆ ಸ್ವಾಗತ ಮಾಡಿದ್ರಿ, ಹೇಳಿ ಏನಂತೀರಿ ಈ ಬಗ್ಗೆ?
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನಮ್ಮ ಸರ್ಕಾರಿ ಶಾಲೆ ನಾಗಶೆಟ್ಟಿಹಳ್ಳಿ ಇದರಲ್ಲಿ ಶಾಲಾ ಪ್ರಾರಂಭೋತ್ಸವಕ್ಕೆ ನಮ್ಮನ್ನು ಆಹ್ವಾನಿಸ ಬಂದು ಕರೆದಿದ್ರು. ನಾವು ಈ ಕಾರ್ಯಕ್ರಮಕ್ಕೆ ಬಂದು ನಮಗೆ ಖುಷಿ ಆಗುತ್ತೆ. ಅಂದರೆ ನಮ್ಮ ಶಾಲೆ ಇದು, ನಾವು ಸರ್ಕಾರಿ ಶಾಲೆ ಪ್ರತಿಯೊಂದು ಕೆಲಸಗಳು ನಾನು ಏನೇ ಇದ್ರೂ ಇಂಥ ಶಾಲೆ ನಮ್ಮ ಸುತ್ತಮುತ್ತ ವಾತಾವರಣ ಎಲ್ಲೂ ಇಲ್ಲ. ಈ ವಾತಾವರಣದಲ್ಲಿ ನಮ್ಗೆ ಖುಷಿ ಪಡೋವಂಥ ವಿ- ವಿಷಯ ಏನಂತಂದರೆ, ಇವತ್ತು ಒಬ್ಬ ಜನನಿ ಅಂತ ಒಬ್ಬ ಸ್ಟೂಡೆಂಟು ಇಲ್ಲಿ ಓದು ಬ ಸರ್ಕಾರಿ ಶಾಲೆಯಲ್ಲಿ ಓದು ಓದ್ಬಿಟ್ಟು ಮತ್ತೆ ಯಾವುದೋ ಏನು ಬ- ಎಂಟು ಒಂಬತ್ತು ಬೇರೆ ಶಾಲೆಯಲ್ಲಿ ಓದಿ ಆ ಹುಡುಗಿ ತೊಂಬತ್ತೊಂಬತ್ತು ಪರ್ಸೆಂಟು ಎಸ್ ಎಲ್ ಸಿಯಲ್ಲಿ ಮಾರ್ಕ್ಸ್ ತಗೊಂಡವ್ರೆ. ಅವ್ರಿಗೆ ಖುಷಿಪಟ್ಟು ನಾನು ಈ ದಿನ ಅವರಿಗೆ ಏನು ಫೀಸ್ ಕಟ್ಟಬೇಕು, ಹನ್ನೊಂದು ಸಾವಿರ ರೂಪಾಯಿ ನಾನು ಫೀಸು ನಾನು ಇವತ್ತು ಕಟ್ಟಿದ್ದೀನಿ. ಮುಂದಿನ ದಿನಗಳಲ್ಲಿ ಆ ಹುಡುಗಿ ಏನಾದರೂ ಸಹಾಯ ಬೇಕು ಅಂತ ಹೇಳಿ ಕೇಳಿದ್ರೆ ನಾನು ಪ್ರತಿಯೊಂದಕ್ಕೂ ಸಹಾಯ ಮಾಡ್ತೀನಿ. ಯಾರೋ ವಿದ್ಯಾವಂತರಿಗೆ ನಾನು ಪ್ರೋತ್ಸಾಹ ಮಾಡೋಕ್ಕೆ ನಾನು ಸದಾ ಮುಂದೆವಾಗಿರ್ತೀನಿ ಅಂತ ಹೇಳ್ತಾ, ಇದೇ ಥರ ಮಕ್ಕ ಇಲ್ಲಿನ ಬಡ ಮಕ್ಕಳಿಗೆ ಸರ್ಕಾರಿ ಶಾಲೆಗೆ ಎಲ್ಲ ಸವಲತ್ತುಗಳು ಸಿಗ್ತದೆ. ಮಕ್ಕಳು ಓದಬೇಕು, ಅದು ಇಂಟ್ರೆಸ್ಟ್ ಮಾಡಬೇಕು ಅಂತ ನಾವು ಪ್ರೋತ್ಸಾಹಿಸ್ತಾ ಇದ್ದೀರಿ. ಅವ್ರು ಓದಲಿ, ಚೆನ್ನಾಗಿ ಓದಿದ್ರೆ ನಾವು ಅವ್ರಿಗೆ ಪ್ರೋತ್ಸಾಹಿಸ ಸಹಾಯ ಮಾಡ್ತೀನಿ ಅಂತ ಹೇಳ್ತಾ ನಾನು ಎಲ್ಲರಿಗೂ ನಾನು ಮಾತಾಡೋಕೆ ಎಲ್ಲದಕ್ಕೂ ನಾನು ನನ್ನ ನಮಸ್ಕಾರಗಳು ತಿಳಿಸ್ತೀನಿ.
Thank you sir, ಧನ್ಯವಾದ. ಶಾಲೆ ಆರಂಭ, ಮಕ್ಕಳಿಗೆ ಹಾಲು ಸ್ವೀಟು ಕೊಟ್ಟು ಸ್ವಾಗತ.
ಅದೇ ರೀತಿಯಾಗಿ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮೀನಾ ಅವರು ಉಪಸ್ಥಿತರಿದ್ದಾರೆ. ಅವರು ಕೂಡ ತುಂಬು ಹೃದಯದ ಹಾರ್ದಿಕವಾಗಿರ್ತಕ್ಕಂಥ ಸುಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿಯಾಗಿ
ನಾನು ಸ್ವಾಗತವನ್ನು ಬಯಸುತ್ತಾ, ಈ ದಿನ ನಮ್ಮ ಸರ್ಕಾರಿ ಶಾಲೆಯ ವೇದಿಕೆಯಲ್ಲಿ ಇರುವಂಥ ಎಲ್ಲ ಶಿಕ್ಷಕರು ಮತ್ತು ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಕೋದ ಮುಕುಂದವರು ಎಲ್ಲ ಈ ನಮ್ಮ ಎಲ್ಲ ಪೇರೆಂಟ್ಸ್ ಅವರು ಎಲ್ಲ ಬ- ಈಗ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ಇದೇ ರೀತಿ ವರ್ಷ ಏನು ಕಳೆದ ವರ್ಷ ನಾವು ಏನು ಪ್ರತಿಯೊಬ್ಬ ಮಕ್ಕಳಿಗೆ ನೋಟ್ ಬುಕ್ಸು ಎಲ್ಲ ಸಹ ಸ್ವೀಟು ಸಹಾಯ ಸಹಾಯ ಮಾಡಿದ್ರಿ. ಅವರು ನಮ್ಮ ದಾನಿಗಳು ಅವರು ಎಲ್ಲ ಹೊರಗಡೆ ಇರೋದ್ರಿಂದ, ಅವ್ರ ಕಡೆ ಯಾರೋ ಪ- ಕಾಯಿಲೆ ಇರೋದ್ರಿಂದ ಅವರು ಕೊಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಮಂತ್ ಆದ್ರೆ ಅದು ಅವ್ರಿಗೆ ನಿಮಗೆ ಬುಕ್ಸ್ಗಳ ನೋಟ್ ಬುಕ್ಸ್ ಕೊಡೋಕ್ಕೆ ವ್ಯವಸ್ಥೆ ಮಾಡಿಸ್ತೀರಿ. ನಿಮಗೆ ಪ್ರತಿ ವರ್ಷ ಏನು ನಿಮಗೆ ಸರ್ಕಾರಿ ಶಾಲೆ ಅನ್ನೋ ಭಾವನೆ ನೀವು ಇಟ್ಕೊಂತೀರಾ. ಇವಾಗ ಏನು ನಮ್ಮ ಸರ್ ಜನನಿ ಅಂತ ಹುಡುಗಿ ಒಬ್ಬ ಇಲ್ಲಿನ ಸ್ಟೂಡೆಂಟು ಏನು ಆರ್ನೂರ ಹದಿನೆಂಟು ಮಾರ್ಕ್ಸ್ ತಗೊಂಬೇಕಾದ್ರೆ ಸಾಮಾನ್ಯವಾಗಿ ಇರೋದಿಲ್ಲ. ಅವ್ರಿಗೆ ಯಾರು ಕೋಚ್ ಇಲ್ಲ, ಏನಿಲ್ಲ, ಅಷ್ಟು ಆ ಮಾರ್ಕ್ಸ್ ತಗೊಂಡ್ರೆ ಅವರು ಅವ್ರಿಗೆ ನಾವು ಕೃತಜ್ಞತೆ ಹೇಳ್ತಾ, ಇದೇ ಥರ ಆ ಹುಡುಗಿ ಯಾವುದೇ ಇಂಟ್ರೆಸ್ಟ್ ಇಲ್ಲದೆ ಇಂಟ್ರೆಸ್ಟ್ ಇದ್ದರೂ ಹೆಚ್ಚಿನ ಮಾರ್ಕ್ಸ್ ತಗೊಂಡು ಪಿ ಯು ಸಿ ಆಗಲಿ ಎಲ್ಲ ಆಗಲಿ ಒಳ್ಳೆ ಅವರು ಏನು ಅವ್ರ ಆಕಾಂಕ್ಷೆ ಏನಿದೆಯೋ ಅದನ್ನ ನೆರವೇರಿಸ್ಬೇಕು. ಅವ್ರಿಗೆ ಏನೇ ಸಪೋರ್ಟ್ ಇದ್ರು ನಾವು ಮಾಡ್ತೀರಿ ಅವ್ರಿಗೆ ಅಂತ ನಾವು ಸ್ಕೂಲ್ ಮುಖಾಂತರ ಇವಾಗ ನಾವು ಹೇಳ್ತೀರಿ. ಆ ಹುಡುಗಿಗೆ ಏನೇ ಸಹಾಯ ಇದ್ರೂ ನಮ್ಮ ಕೈಯಲ್ಲಾದ್ರೂ ಸಹಾಯ ಮಾಡಿ ಆ ಹುಡುಗಿ ಯಾವುದಕ್ಕೆ ಆಗಲಿ ವಿದ್ಯಾಭ್ಯಾಸಕ್ಕೆ ವಿದ್ಯಾಭ್ಯಾಸದ ಮೇಲೆ ಗಮನ ಕೊಡಬೇಕು, ಬೇರೆ ಒತ್ತಡಕ್ಕೆ ವ- ಮುನಿಬಾರ್ದು. ನೀವು ಏನೇ ಸಹಾಯ ಇದ್ರು ನಾವು ಮಾಡ್ತೀವಮ್ಮ. ವಿದ್ಯಾಭ್ಯಾಸದ ಮಗಳು ಗಮನ ಗಮನ ಇದ್ದು ನೀನು ಒಳ್ಳೆ ನೀನು I A S K S ಮಾಡು, ನಾವೆಲ್ಲ ನಮಗೆ ನಮ್ಮ ಕೈಯಲ್ಲಾಗಿರೋ ಸಹಾಯ ನಾವು ಮಾಡ್ತೀರಿ. ಅದೇ ಥರ ನಿಮ್ಮ ಮಕ್ಕಳು ಇವಾಗ ಏನು ಇವರು ಮಾಡೋ ಪಡೆದವರು ಅವ ಅಂಕ ನೀವು ಪಡಿಬೇಕು. ನೀವು ವಿದ್ಯೆ ಬಂದರು ಇವಾಗ ಖುಷಿಯಾಗಿ ಸುಮಾರು ಜನ ನಗ್ನಗ್ತಾ ಇದ್ರಿ. ಅಷ್ಟು ಜನ ಸ- ಸಪ್ಪೆ ಥರ ಇದ್ರು, ಯಾಕಪ್ಪ ಸ್ಕೂಲ್ ಓಪನ್ ಆಯ್ತು, ನಾವೆಲ್ಲ ತಿ- ಒಂದು ತಿಂಗಳೆಲ್ಲ ಆಟ ಆಡ್ಕೊಂಡಿದ್ವಿ ಅನ್ನೋ ಭಾವನೆ ಇತ್ತು. ಇವಾಗ ಸ್ಕೂಲ್ ಬಂದ್ಮೇಲೆ ಓಪನ್ ಆದ್ಮೇಲೆ ನೀವೆಲ್ಲ ನಗ್ನಗ್ತಾ ಬಂದು ಸ್ಕೂಲ್ಗಳಲ್ಲಿ ನಮ್ಮ ನಿಮ್ಮ ತಂದೆ ತಾಯಿಗೆ ಗೌರವ ತರಂತ ಕೆಲಸಗಳು ಮಾಡಿ ಒಳ್ಳೆ ವಿದ್ಯಾಭ್ಯಾಸರಾಗಿ ಆ ಹುಡುಗಿ ಏನು ಹೆಸರು ಪಡೆದೈತೋ ಅದೇ ಥರ ನೀವು ಮಾರ್ಕ್ಸ್ ಆದಷ್ಟು ಆದ್ರೂ ಮಾರ್ಕ್ಸ್ ತಗೊಬೇಕು. ಇವಾಗ ಆಮೇಲೆ ಆಟ ಪಾಠದಲ್ಲೂ ಏನು ಸ್ಕೂಲ್ಗೆ ಏನು ವಿದ್ಯೆ ಒಳ್ಳೆ ಹೆಸರು ತರಂಗೆ ಮಾಡಿ ಕೀರ್ತಿಯನ್ನು ತನ್ನಿ. ನಾವು ಸರ್ಕಾರಿ ಶಾಲೆಯನ್ನು ಹಸು ಹಸು ಇದು ಕಿತ್ತು ಕಿತ್ತು ನೀವು ಒಳ್ಳೆ ವಿದ್ಯಾವಂತರಾಗಿ ಅಂತ ಹಾರೈಸ್ತಾ ನಾನು ಎರಡು ಮಾತಾಡೋಕೆ ಅವಕಾಶ ಕೊಟ್ಟು ಎಲ್ಲರಿಗೂ ವಂದಿಸ್ತೀನಿ.
ಅಕ್ಷರವನ್ನ ಕಲಿಸಲಿಕ್ಕೆ ನಿಮ್ಮ ಸಹಾಯ ಸಹಕಾರ ಇರಲೇಬೇಕಾಗತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಆ, ನನಗೆ ಆ, ಸ್ವಾಗತ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಜನನಿ ಎಷ್ಟು ಮಾರ್ಕ್ಸ್ ತೆಗೆದಿದ್ದಾಳೆ? ಎಷ್ಟು? ಆರ್ನೂರ ಹದಿನೆಂಟು. ಆರ್ನೂರ ಇಪ್ಪತ್ತೈದಕ್ಕೆ ಬರೀ ಏಳೇ ಮಾರ್ಕ್ಸ್ ಕಡಿಮೆ. ಅದು ಕೂಡ ಮ್ಯಾಥ್ಸ್ ಅಲ್ಲಿ ಮೂರ್ ಮಾರ್ಕ್ಸ್ ಕಡಿಮೆ ಬಂದಿದ್ದಕ್ಕೆ ರಿವ್ಯಾಲ್ಯೂಯೇಷನ್ ಹಾಕಿದ್ದಾಳೆ. ಅದರಲ್ಲಿ ಇನ್ನೂ ನನಗೆ ಮ್ಯಾಥ್ಸ್ ಬರಲೇಬೇಕು ಅಂತಕ್ಕಂಥದ್ದು. ಯಾವುದ್ರಲ್ಲಾದ್ರೂ ಮಾರ್ಕ್ಸ್ ಕಟ್ ಆಗುತ್ತೆ, ಬಟ್ ಮ್ಯಾಥ್ಸ್ ಅಲ್ಲಿ ಕಟ್ ಮಾಡಕ್ ಆಗಲ್ಲ ಅಲ್ವಾ? ಹಾಗಾಗಿ ಆ ಮಗುವಿಗೆ ತುಂಬು ಹೃದಯದ ಅಭಿನಂದನೆಗಳು.